ಫ್ರೆಂಡ್ಸ್, ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಉಪ್ಪಿಟ್ಟು. ಸೊ ಈ ಸಲ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಅಂದ್ಬಿಟ್ಟೆ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ. ಹೋದ ಸಲ ಆದಾಗೆ ಬಿಸಿಬೇಳೆ ಭಾತ್ ಮಾಡೋಕ್ಕೋಗಿ ಉಪ್ಪಿಟ್ಟು ಮಾಡಿದ್ನಲ್ಲ, ಹಾಗಾಗಬಾರ್ದು ಅಂತ ಅಂದ್ಬಿಟ್ಟು. ಸೊ ಇವತ್ತು ಸಣ್ಣ ರವೆ ಯೂಸ್ ಮಾಡ್ತಾ ಇದ್ದೀನಿ, ಚಿರೋಟಿ ರವೆ. ಸೊ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಇನ್ನು ಯಾಕೆ ಇಷ್ಟು ದಿನ ನಾನು ಲಾಗ್ ಮಾಡಿಲ್ಲ ಅಂತಂದರೆ ಒಂದೇ ಒಂದು ಕಾರಣ, ನನ್ನ ಮಗ. ಅವನು ನಿಮಗೆಲ್ಲ ಗೊತ್ತು ಎಷ್ಟು ತರಲೆ ಅಂದರೆ ಹುಟ್ಟು ತರಲೆ ಅವನು. ಅದಕ್ಕೋಸ್ಕರ ನಾನು ಲಾಗ್ ಮಾಡೋದಕ್ಕಾಗಲಿಲ್ಲ. ಆ ತರಲೆ ಏನು ಮಾಡಿತ್ತು ಅಂತಂದರೆ, 58 ದಿನದಲ್ಲೇ ಇದೆಲ್ಲ ಇನ್ಸಿಡೆಂಟ್ ಆಗಿದ್ದು. ಏನಾಯಿತು ಅಂತಂದರೆ, ದೇವ್ರ ಮನೆಗೆ ಹೋಗ್ಬಿಟ್ಟು ದೇವ್ರ ಮನೇಲೆಲ್ಲ ಗಜಾಬಿಜಿ ಮಾಡಿಟ್ಟಿದ್ದ. ಯಾವ ಥರ ಅಂತಂದರೆ, ಈ ಅರ್ಶಿನ ಕುಂಕುಮ ಎಲ್ಲ ತೆಗ್ದು ಅದೊಂದು ಮಾಡಿಟ್ಟಿದ್ದ. ಸರಿ, ಅದೊಂದು ಮಾಡಿದಾರಲ್ಲ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗೋದಣ ಅಂತಂದರೆ, ಕಬಡು, ಬಟ್ಟೆ ಕಬಡ್ಗೆ ಹೋಗ್ಬಿಟ್ಟು ಬಟ್ಟೆಗಳೆಲ್ಲ ನನ್ನ ಇದು ರೂಮ್ಗಳೆರಡಿದೆ ಅಲ್ವಾ, ಬಟ್ಟೆ ಕಡ ಎಲ್ಲ ಕೆಳಗಡೆ ಎಲ್ಲ ಹಾಕ್ಬಿಟ್ಟು ಅದೊಂದು ಕೆಲಸ ಕೊಟ್ಟ. ಸರಿ, ಸಾಯಂಕಾಲ ಮೇಲಿಂದ ಲಾಗ್ ಮಾಡೋಣ ಅಂತ ಅನ್ಕೊಬಿಟ್ಟು ಎಲ್ಲ ರೆಡಿ ಆಗಿದೆ. ಲಾಗ್ನ ಇನ್ನೇ ಸ್ಟಾರ್ಟ್ ಮಾಡಬೇಕಾಯ್ತು, ರೆಸಿಪಿ ಜೊತೆನೂ ಅನಿಸುತ್ತೆ ನಾನು ಲಾಗ್ನ ಸ್ಟಾರ್ಟ್ ಮಾಡಬೇಕಾಯಿತು ಮಂಗಳವಾರ. ಸಾಯಂಕಾಲ ಸ್ವಾಮಿಯವ್ರು ಬಂದರು. ಬರ್ತಿದಂಗೆ ಅವ್ರು ಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ಬೆಲ್ಟ್ ಬಿಚ್ಕೊಟ್ರು ಅವ್ರ ಕೈಗೆ. ಅವ ತಗೋಬಿಟ್ಟು ಬಂದು ನನಗೆ ಹೊಡೆಯದ. ಹೊಡೆದಾದ್ಮೇಲೆ ಏನಾಯಿತು, ಈ ಕಡೆ ಊದ್ಕೊಬಿಟ್ಟಿತ್ತು ಫುಲ್ಲು. ಊತ ಬಂದಮೇಲೆ ನನ್ನ ಮೊದಲೇ ನನ್ನ ತಲೆ ಅಂದ್ರೇ ಜೀವ. ಜೀವ ಅಂದರೆ ಅನ್ನೋಕ್ಕಿಂತ ಅದು ಒಂಥರ ಸೂಕ್ಷ್ಮ ನನಗೆ ತಲೆ. ಮೊದಲೇ ತುಂಬ ಏಟ್ಗಳೆಲ್ಲ ಆಗ್ಬಿಟ್ಟಿದೆ, ಅದಕ್ಕೆ ಸ್ಟಿಚಸ್ ಕೂಡ ಆಗಿದೆ ನನಗೆ ಚೈಲ್ಡಲ್ಲಿ. ಸೊ ಅದಕ್ಕೋಸ್ಕರ ತಲೆ ಹೊಡೆದ್ನಲ್ಲ ಅಂದ್ಬಿಟ್ಟು ಏನು ಒಂದು ಅರ್ಧ ಗಂಟೆ ಏನೋ ಉಸಿರು ಕಟ್ಟಿದ್ದೀನಿ ನಾನು. ಅದಾದಮೇಲೆ ಆಗಲಿಲ್ಲ ನನ್ನ ಕೈಲಿ, ಆವತ್ತಿನ ದಿನ ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅಡುಗೆ ಕೂಡ ಅಷ್ಟೇ ಮಾಡೋಕ್ಕಾಗಲಿಲ್ಲ. ಸ್ವಾಮಿ ಅವರೇನೋ ಮಾಡಿದರು, ಗೊಜ್ಜೇನೋ ಮಾಡಿದರು. ಬೆಳಗ್ಗೆಗೆ ಎದ್ದೇಳೋಕ್ಕೆ ಆಗ್ತಾಯಿಲ್ಲ, ಏನು ತಲೆ ಎಲ್ಲ ಹಿಡ್ಕೊಬಿಟ್ಟಿದೆ, ಫುಲ್ಲು ಊತ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಸರಿ ಸ್ವಲ್ಪ ದಿನ ರೆಸ್ಟ್ ಮಾಡಿಬಿಡೋಣ, ಲಾಗ್ನ ಎಲ್ಲ ಮಾಡೋದಕ್ಕೆ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವತ್ತು ಮಂಗಳವಾರ, ಇವತ್ತು ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ 8 ದಿನ ಆಗಿದೆ ಇನ್ಸಿಡೆಂಟ್ ನಡೆದು. ಸೊ ಇವಾಗ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ರೆಡಿಯಾಗಿದೆ. ಇವತ್ತು ತೆಳ್ಳಗೆ ಮಾಡೋಣ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನ್ ವೆಜ್ ಡೇ ಆಗಿರೋದ್ರಿಂದ ನಾನ್ ವೆಜ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಯಾವ ಥರ ನಾನ್ ವೆಜ್ ಮಾಡ್ತೀನಿ, ಯಾರು ಹೇಳ್ಕೊಟ್ರು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸು ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಹಿಂದಿನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. Welcome back our YouTube channel Meghanaanu Gowda Kannada ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಮಾರ್ನಿಂಗಿಂದ ನೈಟೆಲ್ಲ ಏನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ಫಸ್ಟು ಅವ್ರ ಹೆಸರು ಹೇಳ್ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋಣ ನೋಡಿ. ಉಲ್ಟಾ ಎಲ್ಲ ಉಲ್ಟಾ ಉಲ್ಟಾ.
ತೆಳ್ಳಗೆ ಅಂತ ಅಂದ್ಕೊಂಡೆ, ಇದು ಇದೇ ಆಗೋಯ್ತು ಬಿಡಿ, ಏನು ಮಾಡೋಕ್ಕಾಗಲ್ಲ. ಸೊ ಈಗ ನಾನು ನಾಷ್ಟ ಮಾಡ್ಕೊಂಡಾದ್ಮೇಲೆ ಆಮೇಲೆ ಸಿಗ್ತೀನಿ, ಏನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ.
2,000 years later.
Friends, ಇವಾಗ ಮಧ್ಯಾಹ್ನ 1 ಗಂಟೆ ಆಗ್ತಾ ಇದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ತೀನಿ. ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ಳೋಕ್ಕಾಗಿಲ್ಲ, ಏನಂದರೆ ಗೊತ್ತಲ್ವಾ, ನನ್ನ ಮಗ ಮೊದಲೇ ತರಲೆ, ಅದಕ್ಕೋಸ್ಕರ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ಳಿಲ್ಲ. ಇವಾಗ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಆಗಲೇ ಚಿಕನ್ ಬಂದಿದೆ. ಸೊ ಇವತ್ತು ಬೆಳಗ್ಗೆನೇ ಹೇಳಿದ್ನಲ್ಲ ನಿಮಗೆ ಚಿಕನ್ದು ಎಲ್ಲ ಸ್ಪೆಷಲ್ ಅಂತ ಅಂದ್ಬಿಟ್ಟು, ಚಿಕನ್ ಡೇ, ಅದಕ್ಕೋಸ್ಕರ ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು, ಅದ್ರ ಜೊತೆಗೆ ಚಪಾತಿ ಮಾಡಿ ಅನ್ನ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡೆ. ಬಟ್ ಬಿರಿಯಾನಿ ಆಗಲಿಲ್ಲ, ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕೆ ಇಷ್ಟು ಖುಷಿಯಾಗಿದ್ದೀನಿ, ಎಷ್ಟು ಜೋಶಾಗಿದ್ದೀನಿ ಅಂತಂದರೆ, ಅಮ್ಮ ಹೇಳ್ಕೊಟ್ರೆ ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಲಾಗಲ್ಲಿ ಇದೆ ಫಸ್ಟ್ ಟೈಮ್ ನಾನ್ ವೆಜ್ ರೆಸಿಪಿನ ತೋರಿಸ್ಕೊಡ್ತಾ ಇರೋದು ನಿಮ್ಮ ಜೊತೆ, ಅದನ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಇನ್ನು ಇಲ್ಲಿ ಚಿಕನ್ ಫ್ರೈಗೆ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಬಂದು ಇದು ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಇಲ್ಲಿ ಬಂದು 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಹಾಗೆ 1 ಹಿಡಿಯಷ್ಟು ಪುದೀನ ತೊಗೊಂಡಿದ್ದೀನಿ. ಇಲ್ಲಿ 2 ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ಇಳಿಸನ್ನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದು 2 ಈರುಳ್ಳಿ ಮೀಡಿಯಮ್ ಸೈಜು ಅದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಮೆಣಸು ಇಟ್ಕೊಂಡಿದ್ದೀನಿ. ಹಾಗೆ ಚಕ್ಕೆ ಬಂದು 2 ಪೀಸ್ ಇಟ್ಕೊಂಡಿದ್ದೀನಿ. ಲವಂಗ ಬಂದು ಒಂದು 10 ಇಟ್ಕೊಂಡಿದ್ದೀನಿ. ಕಡಲೆ ಬಂದು 1 ಟೇಬಲ್ ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಇದು ಹಸಿದು ಹಾಗೆ ರುಬ್ಕೊಳ್ಳೋದು. ಕಾಯಿ ಬಂದು ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ, 1 ಟೊಮೊಟೊ ತೊಗೊಂಡಿದ್ದೀನಿ. ಇಲ್ಲಿ ಧನಿಯಾ ಪುಡಿ ಬಂದು 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಗಸಗಸೆ 1 ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಹಾಗೆ ಇದು ಬಂದು ಮೆಣಸಿನ್ಕಾಯಿ, ಇದು ಕೂಡ ಎಣ್ಣೆ ಜೊತೆ ಫ್ರೈ ಮಾಡೋದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇನ್ನು ಇಲ್ಲಿ ಬಂದು ಒಗ್ಗರಣೆಗೆ ಎಣ್ಣೆ ತೊಗೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡು. ಇಲ್ಲಿ ಚಿಕನ್ ಬಂದು 2 kg chicken ಇದೆ. ಸೊ ಇವಾಗ ಬನ್ನಿ ಯಾವ ಥರ ಚಿಕನ್ ಫ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಇಲ್ಲಿ ಎಣ್ಣೆಲಿ ಫ್ರೈ ಮಾಡೋದಕ್ಕೆ ಅಂದ್ಬಿಟ್ಟು ಐಟಮ್ಸ್ಗಳೆಲ್ಲ ಇಟ್ಕೊಂಡಿನಲ್ಲ, ಅವೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಮೀಡಿಯಮಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಆರಬೇಕು, ಆರ್ಮೇಲೂ ರುಬ್ಕೊಳ್ಳೋಣ. ಇನ್ನು ಇಲ್ಲಿ ಎಣ್ಣೆ ಕಾದಿದೆ. ಸೊ ಇವಾಗ ಚಿಕನ್ ಹಾಕ್ಕೊಳ್ತೀನಿ. ಇದು ಬೆಳಗ್ಗೆ ತಂದಿರೋ ಚಿಕನ್ ಅಲ್ವಾ, ಸೊ ತೊಳೆದ್ಬಿಟ್ಟು ಅರಿಶಿನ ಪುಡಿ ಹಾಕಿಟ್ಟಿದ್ದೆ. ಅದಕ್ಕೆ ಇವಾಗ ಅರಿಶಿನ ಪುಡಿ ಹಾಕಲ್ಲ, ಉಪ್ಪು ಹಾಕ್ಕೊಳ್ತೀನಿ. ಇನ್ನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಬೇಕಾದ್ರೆ ಸಪ್ಪೆ ಆಯ್ತು ಮತ್ತೆ ಹಾಕ್ಕೊಳ್ಬೋದು. ಅದಕ್ಕೋಸ್ಕರ ಇದನ್ನ ಇವಾಗ ಕುಳುಕಿಸೋಣ.
ಇದೊಂದು 3 ನಿಮಿಷ 4 ನಿಮಿಷ ಚೆನ್ನಾಗಿ ಉಪ್ಪು ಹಿಡಿಬೇಕಲ್ವಾ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾಗ್ತಿದ್ದಂಗೆ ಇಲ್ಲಿ ಹಾರಿದೆ. ಸೊ ಇವಾಗ ಇದನ್ನ ರುಬ್ಕೊ ಬಂದ್ಬಿಡೋಣ. ಇದನ್ನ ಇವಾಗ ರುಬ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇನ್ನು ಇಲ್ಲಿ ಚೆನ್ನಾಗಿ ಚಿಕನ್ ಎಲ್ಲ ನೀರು ಬಿಟ್ಕೊಂಡಿದೆ. ಸೊ ಸ್ವಲ್ಪ ಡ್ರೈ ಆಗಿದೆ. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ, ಸೊ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಇವಾಗ ಈ ಮಸಾಲಾನ ಹಾಕ್ಕೊಳ್ತೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ, ಏಕೆಂದರೆ ಇದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ಒಂಚೂರು. ಸೊ ಒಂದೆರಡು ನಿಮಿಷ ಆದರೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು 2 ನಿಮಿಷ ಫ್ರೈ ಆಗ್ತಿದ್ದಂಗೆ ಹಸಿ ಇದು ಇಟ್ಕೊಂಡಿದ್ನಲ್ವ ಕಾಯಿ ಮತ್ತು ಟೊಮೊಟೊ, ಇದನ್ನ ರುಬ್ಕೊ ಬಂದ್ಬಿಡೋಣ. ಇವಾಗ ಇದನ್ನ ರುಬ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಇದನ್ನೂ ಹಾಕ್ಬಿಡೋಣ. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ, ಎಷ್ಟು ಬೇಕೋ ಅಷ್ಟು. ಬಟ್ರ್ ಹಾಕ್ಬಿಟ್ಟು ಟವಲ್ ಇಟ್ಕೊಂಡು, ಶೆಕೆ ಟವಲ್ ಇರಲೇಬೇಕು ಅಡುಗೆ ಮನೆಗೆ ಬಂದಾಗ, ಇಲ್ಲಾಂದ್ರೆ ಅಷ್ಟೇ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಇದಕ್ಕೆ ಒಂಚೂರು ನೀರು ಹಾಕ್ಕೊಳ್ತೀನಿ. ನಿಮಗೆ ಗ್ರೇವಿ ಯಾವ ಥರ ಬೇಕೋ ಆ ಥರ ಮಾತ್ರ ಇದು ಮಾಡ್ಕೊಳ್ಳಿ. ನಮ್ಮ ಇಲ್ಲಿ 2 ಟೈಮ್ ತಿನ್ನೋದಕ್ಕಲ್ವಾ, ಅದಕ್ಕೋಸ್ಕರ ಇನ್ನೊಂಚೂರು ನೀರು ಹಾಕ್ಕೊಳ್ತೀನಿ ಅಷ್ಟೇ. ಸೊ ಇವಾಗ ಇದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಕಮ್ಮಿ ಇದೆಯಲ್ವಾ, ಸೊ ಉಪ್ಪು ಹಾಕ್ಕೊಳ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು 20 ನಿಮಿಷ ಇಲ್ಲಾಂದರೆ ಒಂದು 15 ನಿಮಿಷ ಚೆನ್ನಾಗಿ ಬೇಯ್ಕೊಳ್ಳಿ. ಏನು ಖಾರದ್ದು ಇದೆಲ್ಲ ಇರುತ್ತಲ್ವ, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು. ಸೊ ಅಲ್ಲಿವರೆಗೂ ಬೇಯ್ಕೊಳ್ಳಿ. ಹಾಗೆ ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಇಲ್ಲಿ ಚಪಾತಿ ಕೂಡ ಕಲಸಿಟ್ಟಿದ್ದೀನಿ. ಇವಾಗ ಲಟ್ಟಿಸ್ಬೇಕು, ಅದಾದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇನ್ನು ಇಲ್ಲಿ ಚಿಕನ್ ಫ್ರೈ ರೆಡಿಯಾಗಿದೆ. ಇಲ್ಲಿ ಒಂದು ಕಡೆ ಚಪಾತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅನ್ನ ಆಗಿದೆಯಲ್ಲ, ಸೊ ಇವಾಗ ಸ್ವಾಮಿಯವರು ಬರ್ತಿದ್ದಾರೆ. ಅವ್ರು ಇವಾಗಲೇ ತಿನ್ನಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂತಾರೆ. ಪಾಪುಗೆ ಹಾಕ್ಕೊಟ್ಬಿಡ್ತೀನಿ ಫಸ್ಟು.